Hi friends, welcome back to my channel. ಇವತ್ತಿನ ವಿಡಿಯೋ ಬಂದು ಸಂಡೇ ವ್ಲಾಗು. ಬೆಳಗ್ಗೆನೇ ನಮ್ಮ ಮನೆಯವರು 1 kg mutton ಮತ್ತು ಒಂದು 1 kg ಅಷ್ಟು ಲಾಲಿಪಾಪ್ ಒಡ್ಸ್ಕೊಂಡು ಬಂದಿದ್ದರು ಕಬಾಬ್ಗೆ ಅಂತ. ಸೊ ಕಬಾಬ್ ರೆಸಿಪಿ ತೋರಿಸೋಣ ಅಂತ ತೋರಿಸ್ತಿದ್ದೀನಿ. ಸೊ ನಾವು ರೆಸ್ಟೋರೆಂಟಲ್ಲಿ ತಿಂತೀವಲ್ಲ, ಅದಕ್ಕಿಂತ ಟೇಸ್ಟಾಗಿರುತ್ತೆ ಈ ಪ್ರೊಸೀಜರಲ್ಲಿ ಮಾಡಿದ್ರೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿನ ಚೆನ್ನಾಗಿ ಮಿಕ್ಸರ್ ಜಾರಲ್ಲಿ ರುಬ್ಕೊಂಡು, ಒಂದು ವೇಳೆ ಸಣ್ಣಗೆ ರುಬ್ಕೊಂಡಿಲ್ಲ ಅಂದರೆ ಅದ್ರ ಜೊತೆಗೆ ಮೊಟ್ಟೆನೂ ಹೊಡೆದಾಕ್ಬಿಡಿ, ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ಬಿಡುತ್ತೆ. ಆಮೇಲೆ ಅದಾದಮೇಲೆ ಅದನ್ನು ಹಾಕಿ ಕಲಿಸ್ಬಿಟ್ಟು DMS kebab powder ಅಂತ ಸಿಗುತ್ತೆ, ಈಗ ಎಲ್ಲ ಕಡೆಯೂ ಸಿಗ್ತಾ ಇದೆ. ಸೊ DMS kebab powder 1, 1.5 ಹಾಕೋತೀನಿ ನಾನು. ಒಂದು ಹಾಕ್ಕೊಂಡ್ರೆ ಸಾಕು ಅಂತ ಇರುತ್ತೆ ಅದರಲ್ಲಿ, ಬಟ್ ಸಾಲದು, ಇನ್ನೂ ಅರ್ಧ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ನಮಗೆ ಒಣಗಿರುವಂಥ ಮೆಂತ್ಯ ಸೊಪ್ಪು ಸಿಗುತ್ತಲ್ವ, ಸೊ ಕಸೂತಿ ಮೆಥಿ ಅಂತ ಹೇಳ್ತಾರೆ ಅದಕ್ಕೆ. ಸೊ ಅದನ್ನು ಹಾಕಿ ಚೆನ್ನಾಗಿ ನೀಟಾಗಿ ಕಲಸಿ ಒಂದು ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆ ಸಾಕು. ಮೊಸರು ನಿಂಬೆಹಣ್ಣು ಅವಶ್ಯಕತೆ ಏನೂ ಇಲ್ಲ. ಒಂದು ಅರ್ಧ ಗಂಟೆ ಎತ್ತಿಟ್ಟಾದಮೇಲೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು. ಸೊ ಅಕ್ಕಿ ಹಿಟ್ಟು ತುಂಬಾ ಮುಖ್ಯ, ಯಾಕಂದರೆ ಒಳ್ಳೆ ಕ್ರಿಸ್ಪಿನೆಸ್ ಕೊಡುತ್ತೆ. ಸೊ ಇದನ್ನು ಹಾಕ್ಬಿಟ್ಟು ನೀಟಾಗಿ ಕಲಸಿ ನೆನೆಸಿಡಬೇಕು ಅನ್ನೋದು ಏನಿಲ್ಲ, ಹಾಗೆ ಅಟ್ ಎ ಟೈಮ್ ಹಾಕ್ಕೋಬೋದು. ಸೊ ಜೊತೆ ಕೊತ್ತಂಬರಿ ಸೊಪ್ಪು, ಪುದೀನ ನಿಮ್ಗೆ ಇಷ್ಟ ಆದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದೇನಂತ ಅವಶ್ಯಕತೆ ಏನಿಲ್ಲ. ಬಟ್ ಈ ಪ್ರೊಸೀಜರಲ್ಲಿ ಮಾಡಿದ್ರೆ ಈ ನೀವು ಏನು ಹೋಟ್ಲಲ್ಲಿ ತಿಂತೀರಾ ಇಲ್ಲ ರೆಸ್ಟೋರೆಂಟಲ್ಲಿ ಲಾಲಿಪಾಪ್ ಅಂತ ಆರ್ಡ್ರ್ ಮಾಡ್ತೀರಾ, ಅದಕ್ಕಿಂತ ತುಂಬಾ ಟೇಸ್ಟಿಯಾಗಿರುತ್ತೆ. ಬಟ್ ಇದು ಕಬಾಬ್ ಪೌಡ್ರ್ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ಸೊ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಕಾದಿದ ತಕ್ಷಣವೇ ನಾರ್ಮಲಾಗಿ ಹಾಕಿ ಉರಿ ಜಾಸ್ತಿ ಇಟ್ಟು ಒಂದು 2 ನಿಮಿಷ ಬೇಯಿಸ್ಕೊಳ್ಳಿ. ಉರಿ ಕಮ್ಮಿ ಇಟ್ಟು 2 ನಿಮಿಷ ಬೇಯಿಸ್ಕೊಳ್ಳಿ. ಮತ್ತು ಉರಿ ಜಾಸ್ತಿ ಇಟ್ಟು ಒಂದು 2 ನಿಮಿಷ, ಟೋಟಲಾಗಿ ಒಂದು 6-7 ನಿಮಿಷ ಆದರೂ ಟೈಮ್ ತೊಗೊಳುತ್ತೆ ಕಬಾಬ್ಗೆ. ಅದು ಅಲ್ದಿರ ಇದು ಲಾಲಿಪಾಪ್ ಆಗಿರೋದ್ರಿಂದ ಇನ್ನೂ ಚೆನ್ನಾಗಿ ಕುಕ್ ಆಗಬೇಕು. ಇದರ ಒಂದು ಮೂಳೆ ಪೀಸ್ನ ಸೈಡ್ಗೂ ಮಧ್ಯದಲ್ಲಿರುವಂತಹ ಒಂದು ದಪ್ಪದ ಪೀಸ್ ಏನಿರುತ್ತೆ, ಸೊ ಅದು ಆ ಸೈಡ್ನ ನಾವು ಬಂದು ಮಧ್ಯಕ್ಕೆ, ಅಂದರೆ ಬಾಣಲಿಯಲ್ಲಿರುವಂಥ ಎಣ್ಣೆಯ ಮಧ್ಯಕ್ಕೆ ಹಾಕ್ಕೊಂಡಾಗ ಚೆನ್ನಾಗಿ ಕುಕ್ ಆಗುತ್ತೆ. ಸೊ ಆದಷ್ಟು ಈ ಮೂಳೆ ಪೀಸು ಸೈಡ್ಗಿರಲಿ, ಆ ಬಾಣಲಿ ಈ ಸೈಡ್ಗೆ, ಆ ಎಣ್ಣೆ ಚೆನ್ನಾಗಿರುವಂಥ ಜಾಗದಲ್ಲಿ ಈ ಒಂದು ದಪ್ಪ ಪೀಸು ಅನ್ನೋದು ಬೆಂದ್ಕೊಳ್ಳಿ. ನಾನೇನು ಮಾಡ್ತೀನಿ ಅಂದರೆ ಉರಿ ಜಾಸ್ತಿ ಇಟ್ಬಿಟ್ಟು ಬೇಯಿಸ್ಕೊಳ್ತೀನಿ. ಉರಿ ಕಡಿಮೆ ಇಟ್ಬಿಟ್ರೆ ಎಣ್ಣೆ ಕುಡ್ಕೊಂಬಿಡುತ್ತೆ ಕಬಾಬು. ಮತ್ತು ಮತ್ತೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಆ್ಯಡ್ ಮಾಡಿಬಿಟ್ಟು ಬೇಯಿಸ್ಕೋಬೇಕು. ಸ್ವಲ್ಪ ಕರ್ಬೇವಿನ ಸೊಪ್ಪಿನ ಒಂದು ಕಡ್ಡಿಗಳು ಕೂಡ ಇದ್ದಾವೆ, ತೆಳು ಕಡ್ಡಿಗಳಿದ್ದಾವೆ, ಅರೋಮ ಚೆನ್ನಾಗಿದೆ ಅಂದರೆ ಅದನ್ನು ಕೂಡ ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ಟೇಸ್ಟಿಯಾಗಿ ಕರ್ಬೇವಿನ ಸೊಪ್ಪಿನ ಒಂದು ಟೇಸ್ಟು ಇನ್ನೂ ಅದ್ರ ಜೊತೆಗೆ ಇಳಿದಿರುತ್ತೆ, ರೆಸ್ಟೋರೆಂಟ್ ಸ್ಟೈಲಲ್ಲೇ ಇರುತ್ತೆ, ಇನ್ನೂ ಜಾಸ್ತಿ ಚೆನ್ನಾಗೇ ಇರುತ್ತೆ. ನಾನಂತೂ ಒಂದು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಬೇಯಿಸ್ಕೊಳ್ತೀನಿ. ಉರಿ ಜಾಸ್ತಿ ಇಟ್ಟೇ ಬೇಯಿಸಬೇಕು, ಆಮೇಲೆ ಉರಿ ಕಡಿಮೆ ಇಟ್ಟು ಒಂದು ಸ್ವಲ್ಪ ಬೇಯಿಸಬೇಕು. ಆಮೇಲೆ ಉರಿ ಜಾಸ್ತಿ ಇಟ್ಬಿಟ್ಟು ಇನ್ನೇನು ಲಾಸ್ಟಲ್ಲಿ ಎತ್ತೀವಿ ಅನ್ನೋವಾಗ ಉರಿ ಜಾಸ್ತಿ ಇಟ್ಟೇ ಎತ್ತಬೇಕು. ಸೊ ಉರಿ ಕಡಿಮೆ ಇಟ್ಟೇ ನಾವು ಬೇಯಿಸ್ಕೊಂಬಿಟ್ರೆ ಏನಾಗುತ್ತೆ ಅಂದರೆ ಎಣ್ಣೆಗೆ ಕುಡ್ಕೊಂಬಿಡುತ್ತೆ. ಸೊ ಫಸ್ಟು ಲಾಸ್ಟು ಉರಿ ಒಂದು ಸ್ವಲ್ಪ ಜಾಸ್ತಿ ಇರಬೇಕು, ಮಿಡಲಲ್ಲಿ ಒಂದು ಸ್ವಲ್ಪ ಕಮ್ಮಿ ಮಾಡಿಕೊಂಡ್ರೆ ಸಾಕು. ಸೊ ಈ ಒಂದು 6ರಿಂದ 7 ನಿಮಿಷ ಆದರೂ ಎಣ್ಣೆಯಲ್ಲಿ ಕಬಾಬ್ ಬೆಂದ್ರೇ ಅದು ಒಂದು ಒಳ್ಳೆ ನೀಟಾಗಿ ಬೆಂದಿದೆ ಅಂತ ಅರ್ಥ.
ಅದು ತುಂಬ ಟೇಸ್ಟಿಯಾಗಿತ್ತು, ಸಖತ್ತಾಗಿತ್ತು. ನನ್ನ ಮಗನ ಕೊಟ್ಟೆ, ನನ್ನ ಮಗ ತುಂಬ ಇಷ್ಟವಾಗಿ ತಿಂದ ಇದನ್ನು. ಆ್ಯಂಡ್ ನೆಕ್ಸ್ಟ್ ರೆಸಿಪಿ ಬಂದು ಮಟನ್ ಸಾಂಬಾರಿಗೆ ನಾರ್ಮಲಾಗೆ 2 ಈರುಳ್ಳಿ, ಒಂದು 3 ಟೊಮೆಟೊ, ಮತ್ತು 1 ಬೆಳ್ಳುಳ್ಳಿ, ಒಂದು 2 ಇಂಚಷ್ಟು ಶುಂಠಿ, ಚಕ್ಕೆ, ಲವಂಗ, ಕೊಬ್ಬರಿ ಎಲ್ಲನೂ ಹಾಕಿ ಚೆನ್ನಾಗಿ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ಅದಕ್ಕೆ ಧನಿಯಾ ಪೌಡರ್, ಏನು ನಾನ್ ವೆಜ್ ಪೌಡ್ರ್ ಹಾಕ್ತೀವೋ ಅದನ್ನು ಹಾಕ್ಬಿಟ್ಟು, ಅದರಲ್ಲೇ ಖಾರ ಇರುತ್ತೆ. ಒಂದು ವೇಳೆ ನಿಮ್ಮ ಮನೇಲಿ ಖಾರ ನೀವು ಮಿಕ್ಸ್ ಮಾಡಲ್ಲ ಅಂತಂದರೆ 2, 2.5 ಸ್ಪೂನ್ ಇಲ್ಲ 3 ಸ್ಪೂನ್ ಧನಿಯಾ ಪೌಡ್ರ್ ಹಾಕ್ತೀರಾ ಅಂದರೆ 1, 1.5 ಸ್ಪೂನ್ ಖಾರದ ಪುಡಿ ಹಾಕಬೇಕಾಗುತ್ತೆ. ಹಾಕಿ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಥರ ಮಾಡ್ಕೊಂಬಿಟ್ಟು ಆಮೇಲೆ ಮಟನ್ ಬೇಯ್ತಾ ಇತ್ತು, ಅದಕ್ಕೆ ಒಂಚೂರು ಹಾಕೋಣ ಅಂತ. ಮತ್ತು ಇನ್ನೊಂಚೂರು ಬಂದು ನಾನು ಸ್ವಲ್ಪ ಲಾಲಿಪಾಪ್ದು ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ ಗ್ರೇವಿ ಮಾಡೋದಕ್ಕೆ, ಅದಕ್ಕೊಂಚೂರು. ಸೊ ಇದನ್ನು ತೊಗೊಂಡಿದ್ದು ಏನು ಮಸಾಲೆ ಮಾಡ್ಕೊಂಡಿದ್ದೀನೋ ಅದರಲ್ಲಿ 2 ಸೌಟಷ್ಟು ನಾನು ಗ್ರೇವಿಗೆ ಎತ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ ಪೂರ್ತಿ ಮಸಾಲೆನೂ ಮಟನ್ ಸಾಂಬಾರಿಗೆ ಹಾಕಿ ಮಾಡ್ತಾಯಿದ್ದೀನಿ. ಸೊ ಮಟನ್ ಚೆನ್ನಾಗಿ ಕುಕ್ಕಾಗಲಿ ಅಂತ ಹೇಳಿ ಉರಿ ಕಮ್ಮಿ ಇಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಲಿಡ್ ಹಾಕದೆ ಲೈಟಾಗಿ ಮುಚ್ಚಿಟ್ಟಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಅದ್ರ ಜೊತೆಗೆ ರಸ ಕೂಡ ಪ್ರಿಪೇರ್ ಮಾಡಿಬಿಟ್ಟಿದ್ದೆ, ಕಬಾಬ್ದು ನೆಂದಿದ್ದಾಗಿತ್ತು. ಆ್ಯಂಡ್ ನೆಕ್ಸ್ಟ್ ಬಂದು ಎಲ್ಲ ಕೆಲಸ ಮಾಡ್ತಿದ್ದ ಹಾಗೆಯೇ ಪಾತ್ರೆ ಬೀಳ್ತಾ ಇರುತ್ತೆ. ಜೊತೆ ಜೊತೆಗೇ ಪಾತ್ರೆನೂ ವಾಶ್ ಮಾಡ್ಕೊಳ್ತಾ ಅಡುಗೆನೂ ಮಾಡ್ಕೊಳ್ತೀನಿ. ಪಾತ್ರೆ ಎಲ್ಲ ಫುಲ್ಲು ಲಾಸ್ಟಾಗಿ ತೊಳ್ಕೊಳ್ಳೋಣ ಅಂತ ನಾನು ಆ ತಪ್ಪು ಮಾಡೋಕ್ಕೋಗಲ್ಲ. ಯಾಕಂದರೆ ತುಂಬ ಪಾತ್ರೆಗಳು ನಾವು ನಾನ್ ವೆಜ್ ಮಾಡುವಾಗ ಜಾಸ್ತಿನೇ ಬರ್ತಾ ಇರುತ್ತೆ, ಬೀಳ್ತಾ ಇರುತ್ತೆ. ನಾವು ವಾಶ್ ಮಾಡೋಕ್ಕೆ ಅದಕ್ಕೆ ಅಂತಲೇ ಅರ್ಧ ಗಂಟೆ ನಿಂತ್ಕೋಬೇಕು. ಅದ್ರ ಬದಲು ಸ್ವಲ್ಪ ಸ್ವಲ್ಪನೇ ಬೀಳ್ತಿದ್ದ ಹಾಗೆ ತೊಳ್ಕೊಂಡು ತೊಳ್ಕೊಳ್ತಾ ಹೋದರೆ ಒಣಗೋಗದೆ ಅದು ನೆನೆಯೋ ಒಂದು ಸಾಧ್ಯತೆ ಕೂಡ ನಮ್ಮ ಮತ್ತೆ ನೆನೆಸ್ಬೇಕಪ್ಪ ಅನ್ನೋ ಒಂದು ಅವಶ್ಯಕತೆ ಇರಲ್ಲ. ಸೊ ಏನೀಗ ನೆಂದಿರುತ್ತೋ ಅದನ್ನೇ ಚೆನ್ನಾಗಿ ವಾಶ್ ಮಾಡಿ ಎತ್ತಿಟ್ಕೊಂಬಿಟ್ರೆ ನಮಗೂ ಕೂಡ ಕೆಲಸ ಕಡಿಮೆ ಆಗುತ್ತೆ. ಸೊ ಅದಕ್ಕೇ ನಾನು ಪಾತ್ರೆ ಕೂಡ ಬೇಗ ಬೇಗ ವಾಶ್ ಮಾಡಿ ಕಿಚನ್ ಕೂಡ ಆಗಾಗ ಏನದು ಕೌಂಟರ್ ಟಾಪಲ್ಲಿ ಗಲೀಜಾಗ್ತಿರುತ್ತೋ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇರ್ತೀನಿ. ಮತ್ತು ಸಿಂಕ್ ಕೂಡ ವಾಶ್ ಮಾಡ್ತಾ ಇರ್ತೀನಿ. ಆ್ಯಂಡ್ ನೆಕ್ಸ್ಟು ಏನು ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪಿನ ಕೆಲಸ ಮುಗೀತು ಅಂದರೆ ಎತ್ಕೊಂಡು ಹೋಗಿ ಅದನ್ನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಸೊ ಸಂಜೆವರೆಗೂ ಕೆಲವು ಟೈಮಲ್ಲಿ ಸೈಡಲ್ಲಿ ಇಟ್ಟು ಮರ್ತೋಗ್ತೀವಿ, ಅದು ಮತ್ತೆ ಒಂಥರ ಆಗಿಬಿಡುತ್ತೆ. ಸೊ ಇದು ಬಂದು ನಾನು ಯಾವಾಗಲೂ ಮಾಡುವಂಥದ್ದೇನೆ. ಬಟ್ ಮೊದಲು ಆ ಥರ ಮಾಡ್ತಿರ್ಲಿಲ್ಲ, ಎಲ್ಲ ಲಾಸ್ಟಾಗಿ ಮಾಡ್ಕೊಳ್ಳೋಣ ಅಂತ ಬಿಡ್ತಿದ್ದೆ. ಮತ್ತೆ ನನಗೆ ಅದೇ ಕೆಲಸ ಬರ್ಡನ್ ಆಗ್ತಿತ್ತು. ಈಗ ಏನಿದ್ರೂ ಎಲ್ಲ ಕೆಲಸ ಸ್ವಲ್ಪ ಬೇಗ ಬೇಗನೆ ಆಗುತ್ತೆ ಈ ರೀತಿ ಟಿಪ್ಸ್ ಫಾಲೋ ಮಾಡೋದ್ರಿಂದ. ಸೊ ಇದೊಂದು ಕಾಲು ಭಾಗಕ್ಕಿಂತ ಒಂದು ಸ್ವಲ್ಪ ಜಾಸ್ತಿಯಾಗಿ ಬೆಂದಿತ್ತು ಮಟನು. ಸೊ ಇವಾಗ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಬೇಯಿಸ್ಕೊಳ್ತಾ ಇರೋದು. ಈಗ ಏನು ಮಾಡ್ತೀನಿ ಅಂದರೆ ಒಂಚೂರು ಸೂಪು, ನನಗೆ ಯಾವಾಗವಾಗ ಮೊಣಕಾಲು ನೋವು, ಕಾಲು ನೋವು ಬರ್ತಾ ಇರುತ್ತೆ. ಇದು ಮೇಕೆ ಮಾಂಸನೇ. ಸೊ ಹಾಗಾಗಿ ಒಂದು ಸ್ವಲ್ಪ ನೀರನ್ನು ಇಳಿಸ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಆಮೇಲೆ ಕೊತ್ತಂಬರಿ ಸೊಪ್ಪೆಲ್ಲ ಒಂದು ಸ್ವಲ್ಪ ಹಾಕ್ಬಿಟ್ಟು ಕುಡ್ಕೊಂಡ್ರೆ ಒಂಥರ ಹೆಲ್ದಿ ಅನಿಸುತ್ತೆ. ಒಂಥರ ನೆಗಡಿ, ಕೆಮ್ಮು ಆ ಥರ ಏನಾದರೂ ಆಗಿದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಸ್ವಲ್ಪ ಮೆಣಸಿನ ಪೌಡರ್, ಪೆಪ್ಪರ್ ಪೌಡ್ರನ್ನ ಹಾಕ್ಕೊಳ್ಳೋದು ಕುಡಿಯೋದಕ್ಕೆ. ಸೊ ಈಗ ನಾನು ಏನು ರುಬ್ಬಿದ್ದೀನಿ ಆ ಮಸಾಲೆನ ಹಾಕ್ಬಿಟ್ಟು ಒಂದು 5ರಿಂದ 6 ವಿಜಿಲು, ಮತ್ತು ಫುಲ್ಲಾಗೆ ಸಿಮ್ ಕಮ್ಮಿ ಮಾಡಿಬಿಟ್ಟು ಒಂದು ವಿಜಿಲು, ಟೋಟಲಾಗಿ 7 ವಿಜಿಲ್ ಹಾಕ್ಕೊಂಡ್ರೆ ಒಂದು ಒಳ್ಳೆ ಮಾಂಸ ಚೆನ್ನಾಗಿ ಮೆತ್ತಗೆ ಬೆಂದಿರುತ್ತೆ. ಇಲ್ಲಾಂದರೆ ಗಟ್ಟಿ ಗಟ್ಟಿ ಮಾಂಸ ಇತ್ತು ಅಂತಂದರೆ ಸಾರೇ ಸರಿಯಾಗಿಲ್ಲ ಅನ್ನೋ ಥರ ಹೇಳ್ತಾರೆ ಮನೇಲಿ, ಇನ್ನೂ ಬೇಯಿಸ್ಬೇಕಿತ್ತು ಆ ಥರ, ತಿರುಗಿ ಮತ್ತೆ ಎರಡೆರಡು ಕೆಲಸ ಯಾಕೆ ಅಂತ ನಾನು ಯಾವಾಗಲೂ ಮನಸ್ಸಲ್ಲಿ ಇಟ್ಕೊಂಡಿರ್ತೀನಿ. ಜೋರು ಉರಿಯಲ್ಲಿ ನಾವು ಒಂದು 6 ಕೂಗು ಕೂಗಿಸ್ಕೋಬೇಕು. ಮಟನ್ ಗಟ್ಟಿ ಇತ್ತು ಅಂತಂದರೆ ಉರಿ ಕಡಿಮೆ ಇಟ್ಟು ಒಂದು ವಿಜಿಲು ಹಾಕಿಸ್ಕೋಬೇಕು, ಆವಾಗ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಈಗ ಇದೊಂದು ಸ್ವಲ್ಪ ಕುದಿ ಬಂದು ಉಪ್ಪು ಎಲ್ಲ ನೋಡಿಕೊಂಡು ಆಮೇಲೆ ಒಂದು ಸ್ವಲ್ಪ ನೀರು ಥಿಕ್ನೆಸ್ ಹೇಗಿದೆ ಅದನ್ನು ನೋಡಿಕೊಂಡು ಆಮೇಲೆ ಲಿಡ್ ಮುಚ್ಚಿಬಿಟ್ಟು ಒಂದು ಕೆಲವು ಕುದಿಗಳನ್ನು ನಾವು ಕೂಗ್ಸಿದ್ವಿ ಅಂತಂದರೆ ಸಾರು ತುಂಬ ಚೆನ್ನಾಗಿ. ನಾನು ಅದಕ್ಕೆ ಮಟನ್ ಬಂದು ಬೆಂದಿದೆಯಾ ಹೇಗೆ ಅಂತ ಒಂದು ಸ್ವಲ್ಪ ನೋಡಿಕೊಂಡೆ. ಎಷ್ಟು ಕೂಗಿಸ್ಬೇಕು ಅನ್ನೋದು ಬಂದು ನಮಗೆ ಒಂದು ಅಳತೆ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೆ. ಸೊ ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು. ಉಪ್ಪೆಲ್ಲ ಒಂದು ಸ್ವಲ್ಪ ಕಮ್ಮಿ ಅನ್ನಿಸ್ತು, ಅದಕ್ಕೆ ಒಂಚೂರು ಹಾಕಿದೆ. ಹಾಕಿ ಈಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ವಿಜಿಲ್ ಹಾಕಿಬಿಟ್ಟು ಕೂಗ್ಸಿದ್ರೆ ಮಟನ್ ಸಾಂಬಾರು ರೆಡಿ ಆಗುತ್ತೆ. ಹಾಗೆ ಹಿಂದ್ಲೇ ಚಿಕನ್ ಗ್ರೇವಿ ಕೂಡ ಮಾಡಬೇಕಿತ್ತು. ಅದಕ್ಕೂ ಇನ್ನೇನು ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈ ಮಸಾಲೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ಗೋಸ್ಕರ ಎತ್ತಿಟ್ಕೊಂಡಿದ್ದಷ್ಟೇ. ಸೊ ಈಗ ನೋಡ್ಬೋದು ಗ್ರೇವಿಗೆ ರೆಡಿ ಮಾಡ್ಕೊಳ್ತಾ ಇರೋದನ್ನ. ಗ್ರೇವಿ ಏನಕ್ಕೆ ಮಾಡ್ತಿದ್ದೀನಿ ಅಂದರೆ ನನ್ನ ದೊಡ್ಡ ಮಗನಿಗೆ ಮಟನ್ ಸಾಂಬಾರು ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಅವನಿಗೆ ಚಿಕ್ಕದಾಗಿ ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಇಷ್ಟು ಐಟಮ್ಸ್ನ ನಾನು ರೆಡಿ ಮಾಡಿಕೊಂಡು ರೆಡಿಮೇಡ್ ಮಸಾಲ ಥರ ಜಸ್ಟ್ ಗ್ರೇವಿ ಮಾಡ್ಕೊಳ್ಳೋದಷ್ಟೇ. ಇದನ್ನು ಸೈಡ್ಗೆ ಕುಕ್ಕರ್ನ ಕುಗ್ಗೋದಕ್ಕೆ ಇಟ್ಬಿಟ್ಟು ಈ ಕಡೆಯಲ್ಲಿ ಒಂದು ವೆಸಲ್ ಇಟ್ಬಿಟ್ಟು ಅದಕ್ಕೆ ಒಂಚೂರು ಎಣ್ಣೆ, ನಾನು ಆದಷ್ಟು ಎಣ್ಣೆ ಸ್ವಲ್ಪನೇ ಬಳಸ್ತೀನಿ ನಾನ್ ವೆಜ್ಗೆ, ಅದರಲ್ಲಿ ಆಲ್ರೆಡಿ ಆಯಿಲ್ ಕಂಟೆಂಟ್ ಇದ್ದೇ ಇರುತ್ತೆ, ಅದಕ್ಕೋಸ್ಕರ. ಹಾಗೆಯೇ ಒಂಚೂರು ಶುಂಠಿ, ಬೆಳ್ಳುಳ್ಳಿ, ಇದೆಲ್ಲ ಶುಂಠಿ ಬಂದು ಸೈಡ್ಗೆ ಎತ್ತಿಟ್ಬಿಡ್ತಾರೆ. ಬೆಳ್ಳುಳ್ಳಿ ಇದೆಲ್ಲನೂ ಒಂದು ಒಳ್ಳೆ ಅರೋಮಾಗೋಸ್ಕರ ಅಷ್ಟೇನೆ, ಯಾಕಂದರೆ ರುಬ್ಬಿರ್ತೀವಿ, ಅದರಲ್ಲಿ ಒಂಚೂರು ಇರುತ್ತಷ್ಟೇ, ಅದಕ್ಕೆ ಎಕ್ಸ್ಟ್ರಾ ಹಾಕ್ಕೊಳ್ತಿದ್ದೀನಿ ಅಷ್ಟೇ. ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ. ಕೆಲವರು ಹೇಳ್ತೀರಾ ನಾನ್ ವೆಜ್ಗೆ ಕರಿಬೇವಿನ ಸೊಪ್ಪು ಬಳಸಬೇಡಿ ಅಂತ, ಬಟ್ ಬಳಸಿ ನೋಡಿ, ಟೇಸ್ಟ್ ಚೆನ್ನಾಗೇ ಇರುತ್ತೆ. ನೆಕ್ಸ್ಟು ಇದನ್ನೆಲ್ಲ ಚೆನ್ನಾಗಿ ಬಾಡಿಸ್ಕೊಂಡಿದ್ದಾದಮೇಲೆ ಸೊ ಟೊಮೆಟೊನೂ ಹಾಕ್ಕೊಂಡು ಅದನ್ನು ಅಷ್ಟೇ ಚೆನ್ನಾಗಿ ಬಾಡಿಸ್ಕೋಬೇಕು. ಅದೊಂಚೂರು ಅರ್ಧಂಬರ್ಧಂ ಬೆಂದಿದ ತಕ್ಷಣವೇ ಒಂದು ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ನಾರ್ಮಲಾಗಿ ಇದನ್ನೇನು ಎಕ್ಸ್ಪ್ಲೈನ್ ಮಾಡೋವಂಥದ್ದು ಏನಿಲ್ಲ, ನಿಮಗೂ ಗೊತ್ತಿರುತ್ತೆ. ಸೊ ಈ ವಿಡಿಯೋ ಜೊತೆಗೆ ಹಾಗೆಯೇ ಕೆಲವೊಂದು ಟಿಪ್ಸ್ಗಳು. ತುಂಬ ಜನ ಬಂದುಬಿಟ್ಟು ಮನೇಲಿ ಹೇಳ್ತೀರಾ ಅಡುಗೆ ಎಷ್ಟೇ ಚೆನ್ನಾಗಿ ಮಾಡಿದ್ರು ಏನಾದರೂ ಒಂದು ಹೆಸರಿಡ್ತಾರೆ, ಏನಾದರೂ ಒಂದು ಅಂತಾರೆ, ಏನಾದರೂ ಒಂದು ಬೇಜಾರು ಮಾಡೇ ಮಾಡ್ತಾರೆ, ಏನು ಮಾಡೋದು ಅನ್ನೋ ಥರ. ಸೊ ನಾನು ಏನು ಹೇಳ್ತೀನಿ ಅಂದರೆ, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಿದ್ದೀರಾ, ನಿಮಗೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ಅಂತಂದರೆ ನೀವು ಅದನ್ನು ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಅದು ನಿಮ್ಮನ್ನು ನೋಯಿಸೋದಕ್ಕೋಸ್ಕರ ಹೇಳ್ತಾ ಇರುವಂಥ ಮಾತು. ಸ್ಪೆಷಲಾಗಿ ಮನೇಲಿ ನಾದಿನಿ ಇರ್ಬೋದು, ಅತ್ತೆ ಇರ್ಬೋದು, ಯಾರಾದರೂ ಏನಾದರೂ ಒಂದು ಕೊಂಕನ್ನು ಹೇಳೇ ಹೇಳ್ತಾರೆ, ಹಾಗಿದೆ, ಉಪ್ಪು ಕಮ್ಮಿ ಆಯಿತು, ಇಲ್ಲ ಶುಂಠಿ ಜಾಸ್ತಿ ಆಯಿತು, ಇಲ್ಲ ಬೆಳ್ಳುಳ್ಳಿ ಕಮ್ಮಿ ಆಯಿತು, ಈ ರೀತಿ ಏನಾದರೂ ಒಂದು ಹೇಳಿ ನಿಮ್ಮನ್ನು ನೋಯಿಸ್ತಾನೆ ಇರ್ತಾರೆ. ಸೊ ಅಂಥವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಒಂದು ವೇಳೆ ನೀವು ಮಾಡ್ತಾರೋ ಅಡುಗೆ ನಿಜವಾಗ್ಲೂ ಚೆನ್ನಾಗಿಲ್ಲ, ಟೇಸ್ಟಿಯಾಗಿಲ್ಲ ಅಂತಂದರೆ ಸ್ವಲ್ಪ ಚೆನ್ನಾಗಿ ಅಡುಗೆ ಮಾಡೋದನ್ನು ರೂಢಿ ಮಾಡ್ಕೊಳ್ಳಿ. ಸೊ ನಾವು ಏನೇ ಕರೆಕ್ಟಾಗಿ ಮಾಡಿದ್ರೂ ಕೂಡ ಕೆಲವರು ತಪ್ಪು ಹೇಳೇ ಹೇಳ್ತಾರೆ, ಇಲ್ಲಾಂದರೆ ನಮ್ಮ ಮೇಲೆ ಪ್ರೀತಿ ಇರೋರು ನಾವು ತಪ್ಪು ಮಾಡಿದಾಗ ಪ್ರೀತಿಯಿಂದ ಬುದ್ಧಿ ಹೇಳೇ ಹೇಳ್ತಾರೆ. ಇದು ಜನಗಳ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ವೇಳೆ ತಿಂದು ನೋಡಿ, ನಿಮ್ಗೆ ಅದು ಅಷ್ಟೊಂದು ಟೇಸ್ಟ್ ಅಷ್ಟು ಇಷ್ಟ ಆಗಿಲ್ಲ, ನಿಮಗೆ ಅದು ಕರೆಕ್ಟ್ ಅನ್ನಿಸ್ತಿದೆ ಅಂದರೆ ಅದನ್ನು ಕರೆಕ್ಟ್ ಮಾಡ್ಕೊಳ್ಳಿ. ಒಂದು ವೇಳೆ ತುಂಬ ಚೆನ್ನಾಗಿತ್ತು ಅಂತಂದರೆ ನಿಮ್ಗೆ ಅಂತಿದ್ದಾರೆ ಅಂದರೆ ಅಂಥವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನನ್ನ ಮಗ ಭಾನುವಾರ ಹೆಲ್ಪ್ ಮಾಡ್ತಿದ್ದಾನೆ ನನಗೆ, ಮನೆಯೆಲ್ಲ ಒಂದು ಸ್ವಲ್ಪ ಸೋಕೇಶ್ ಹತ್ರ ಮತ್ತು ಕನ್ನಡಿ ಇದೆಲ್ಲನೂ ಒರೆಸಿ ಕ್ಲೀನ್ ಮಾಡಿಕೊಡ್ತಿದ್ದ. ಹಾಗೆಯೇ ಅಡುಗೆ ಕೆಲಸ ಮುಗಿತಾ ಬಂತು. ಅದು ಇತ್ತೀಚೆಗೆ ಬಂದಂಥ ಕಮೆಂಟ್ ಅದು, ಅಕ್ಕ ನಾನು ಏನೇನು ಅಡುಗೆ ಮಾಡಿದ್ರು ನನಗೆ ಹೆಸರಿಡ್ತಾರೆ, ಅತ್ತೆ ಹಾಗಂತಾರೆ, ಮಾವ ಹೀಗಂತಾರೆ ಅನ್ನೋ ಥರ ಹೇಳ್ತಿದ್ರು. ಸೊ ಬೆಳಗ್ಗೆ ಎದ್ದು ಅಡುಗೆ ಮಾಡಿ ಸಾಕಾಗಿರುತ್ತೆ ಕಿಚನಲ್ಲಿ. ಸೊ ಅಡುಗೆಗಳಲ್ಲಿ ಒಂದು ಕೊಂಕನ್ನು ಹೇಳುವಾಗ ಎಲ್ಲೋ ಒಂದು ಕಡೆ ಮನಸ್ಸು ನೋವಾಗುತ್ತೆ. ಪ್ರೀತಿಯಿಂದ ಹೇಳ್ಬೋದು, ಉಪ್ಪು ಕಮ್ಮಿ ಇದೆ, ಖಾರ ಕಮ್ಮಿ ಇದೆ, ಸರಿಯಾಗಿ ನೋಡಿ ಮಾಡು ಅಂತ ಹೇಳ್ಬೋದು. ಇಲ್ಲ ಈ ರೀತಿ ಮಾಡು, ಇಲ್ಲ ನಾನು ಒಂದ್ಸಲಿ ಮಾಡಿ ತೋರಿಸ್ತೀನಿ ಅದನ್ನು ನೋಡ್ಕೊ ಅಂತ ಹೇಳ್ಬೋದು. ಬಟ್ ನಮ್ಮನ್ನು ನೋಯಿಸೋಕ್ಕೋಸ್ಕರನೇ ಆ ರೀತಿ ಹೇಳೋವಾಗ ಅಂಥ ಜನಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಿಮ್ಮ ಮನಸ್ಸಾಕ್ಷಿಗೆ ಗೊತ್ತು ಅದು ಚೆನ್ನಾಗಿದೆ ಅಂತ. ಸೊ ಅಷ್ಟು ಮಾತ್ರ ನಿಮ್ಮ ಮನಸ್ಸಲ್ಲಿರಲಿ. ಯಾಕಂದರೆ ಇದು ಹರ್ಟ್ ಆಗುತ್ತೆ ಅನ್ನೋದು ನನಗೂ ಗೊತ್ತು. ಏನೂ ಮಾಡೋಕ್ಕಾಗಲ್ಲ. ಕೆಲವ್ರಿಗೆ ವಕ್ರ ಬುದ್ಧಿ, ಕೊಂಕು ಬುದ್ಧಿ, ನಾವೇನು ಮಾಡಿದ್ರು ಅದ್ರಲ್ಲಿ ತಪ್ಪು ಕಂಡುಹಿಡಿಯೋ ಬುದ್ಧಿ. ತಪ್ಪು ಕಂಡುಹಿಡಿಯೋರು ಯಾವತ್ತಿದ್ರೂ ತಪ್ಪು ಕಂಡುಹಿಡಿತಾನೇ ಇರ್ತಾರೆ. ನಾವು ಒಳ್ಳೆಯದನ್ನು ಬಯಸೋರು ನಮ್ಮ ಮೇಲೆ ಒಳ್ಳೆಯದಾಗೇ ಹೇಳ್ತಾರೆ. ಸೊ ಇದು ಬಂದು ಅಂಡರ್ಸ್ಟುಡ್ಡು. ಸೊ ನಾವು ಇದಕ್ಕೆಲ್ಲ ಟೆನ್ಷನ್ ಮಾಡಿಕೊಂಡು ನಮ್ಮನ್ನು ನಾವೇ ಹರ್ಟ್ ಮಾಡಿಕೊಂಡು ನಾವೇ ರಾಂಗು ಅಂತ ಯಾವತ್ತೂ ಅಂದ್ಕೊಳ್ಳೋಕೆ ಹೋಗಬಾರ್ದು. ತಪ್ಪು ಹೇಳೋರು ಯಾವತ್ತಿದ್ರೂ ತಪ್ಪು ಹೇಳೇ ಹೇಳ್ತಾರೆ. ಕೊಂಕು ವಕ್ರ ಬುದ್ಧಿ ಇರೋರನ್ನ ನಾವು ಯಾವತ್ತೂ ಚೇಂಜ್ ಮಾಡೋಕ್ಕಾಗೋದಿಲ್ಲ, ಅವರೇ ಸರಿ ಹೋಗ್ಬೇಕಷ್ಟೇ. ಒಂದು ಉದಾಹರಣೆ ಕೊಟ್ಟು ಹೇಳ್ತೀನಿ. ಈಗ ಒಂದು ಮೀನು ಹಿಡಿಬೇಕು ಅಂತಂದರೆ ಸಮುದ್ರದಲ್ಲೋ ಇಲ್ಲ ಅಂತಂದರೆ ಕೆರೆಯಲ್ಲೋ ಏನಾಗುತ್ತೆ, ಗಾಳ ಹಾಕ್ತಾರೆ. ಸೊ ಬಾಯಿ ಮುಚ್ಕೊಂಡಿರುವಂತಹ ಮೀನು ಆ ಗಾಳಕ್ಕೆ ಸಿಕ್ಕೋದಿಲ್ಲ. ಅದೇ ಬಾಯಿ ತೆರ್ಕೊಂಡು ಬರುವಂತಹ ಮೀನು ಆ ಗಾಳಕ್ಕೆ ಸಿಕ್ಕಿ ಏನಾಗುತ್ತೆ ಅನ್ನೋದು ನಿಮಗೆ ಗೊತ್ತು. ಸೊ ಅದೇ ಥರನೇ ನಾವು ಅಷ್ಟೇ ತುಂಬ ಕೆಲವು ಟೈಮ್ಗಳಲ್ಲಿ ಬಾಯನ್ನು ಮುಚ್ಕೊಂಡಿರೋದು ನಮಗೆ ಒಳ್ಳೆಯದನ್ನು ಕೊಡುತ್ತೆ. ನಾವು ವಾದಿಸೋದು ಇಲ್ಲ ಅವ್ರಿಗೆ ಜಗಳ ಎಳೆಯೋದಕ್ಕೋಸ್ಕರ ಅವ್ರು ಕೆರಿತಿರ್ತಾರೆ, ಅವ್ರ ಹತ್ರ ಹೋಗಿ ನಮ್ಮ ಬಾಯನ್ನು ಕೊಡೋದು, ಹಾಗೆಲ್ಲ ಮಾಡೋವಾಗ ಏನಾಗುತ್ತೆ, ನಮ್ಮ ನೋವಿಗೆ ಇನ್ನೂ ನಾವೇ ಕಾರಣ ಆಗ್ತೀವಿ. ಸೊ ಆದಷ್ಟು ಅಂಥ ಜನಗಳನ್ನು ನೆಗ್ಲೆಕ್ಟ್ ಮಾಡಿ ನಿಮ್ಮ ತನವಾಗಿ ನೀವಿರಿ. ನಾವೆಷ್ಟೇ ಕರೆಕ್ಟಾಗಿದ್ದರೂ ಎಷ್ಟೇ ಚೆನ್ನಾಗಿದ್ರೂ ಹೇಗಾದರೂ ಒಂದಂತಾರೆ, ಊಟ ಎಷ್ಟೇ ಚೆನ್ನಾಗಿದ್ರೂ ಅದರಲ್ಲಿ ಒಂದು ತಪ್ಪನ್ನು ಕಂಡುಹಿಡಿದೇ ಹಿಡಿತಾರೆ. ಒಳ್ಳೆ ಮನಸ್ಸಿರೋರು ಅದರಲ್ಲಿ ಏನಾದರೂ ಒಂದು ತಪ್ಪಿದೆ ಅಂತ ಗೊತ್ತಾದರೂ ಕರೆಕ್ಟಾಗಿ ಹೇಳ್ತಾರೆ. ಸೊ ಇಷ್ಟೇ ವಿಷಯ, ಇನ್ನೇನು ಮಾಡೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನನಗೆ ಗೊತ್ತಿರುವಂಥ 3 ರೆಸಿಪಿನ ತೋರಿಸಿದ್ದೀನಿ. ಸೊ ಚೆನ್ನಾಗಾಗಿತ್ತು ಅಡುಗೆ. ಸೋಮವಾರ ಮಕ್ಕಳು ಕೂಡ ಖುಷಿಯಾಗಿ ಊಟ ಮಾಡಿದ್ರು. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.